ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಸಿದ್ಧ ಹೆಲ್ತ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಎಂಟು ಐದು ಸೊನ್ನೆ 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 ನಾಲ್ಕು ಏಳು ಒಂಬತ್ತು ಒಂಬತ್ತು ಎಂಟಿಗೆ ಸಂಪರ್ಕಿಸಬಹುದು.
ಹರೈ ಓಂ ಯಂತಂ ವಂದೇ ಗುರುಂ ಪರಂಪರಾಂ. ಸದ್ಗುರುಭ್ಯೋ ನಮಃ. ಉಪಾರ್ಥ ಸಮಸ್ತಾದಕ್ಷೈಫಾಲಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಿನ್ ದಿನೇ ಆಗತ ಸಕಲ ಸದ್ಗುರು ಐಶ್ವರ್ಯಾಭ್ಯರ್ಥಂ ನಿತ್ಯ ನಿರಂತರ ಶ್ರೀ ಯೋಗಿನಾರಾಯಣ ಸ್ವಾಮಿ ಸೇವಾ ಭಾಗ್ಯ ಸಂಪೂರ್ಣ ಅನುಗ್ರಹತಾ ಸಿದ್ಧಿದ್ವಾರ ಅಸ್ಮಿನ್ ವಿದ್ಯಾಶಾಲೆ ಆಗತ ಸಕಲ ಶಿಷ್ಯವರ್ಗಾಣಾಂ ಸದ್ಬುದ್ಧಿ ಸದ್ವಿದ್ಯ ಸದ್ಜ್ಞಾನತಾ ಫಲಪ್ರಸಾದ ಸಿದ್ಧಿದ್ವಾರ ಮೇಧಾದೇವಿ ಫಲಪ್ರಸಾದೇ ದೀರ್ಘಾಯುಷ್ಯ ಗುರುಭ್ಯೋ ನಮಃ. ಮಹಾವೇದ್ಯಾಯ ನಮಃ. ವಿದ್ಯಾಸ್ವರೂಪಿಣ್ಯೇ ನಮಃ. ವಿದ್ಯಾಜ್ಞಾನಾಯ ನಮಃ. ಜ್ಞಾನರೂಪಾಯ ನಮಃ. ಸರ್ವವೇದ್ಯಾಯ ನಮಃ. ವಿಶ್ವತೋಮುಖಾಯ ನಮಃ. ವಿಶ್ವವಂದ್ಯಾಯ ನಮಃ. ವಂದ್ಯಾತ್ಮದೋಷ ನಿವಾರಣ್ಯೇ ನಮಃ. ಸರ್ವತೋಮುಖಾಯ ನಮಃ. ಸರ್ವಾಭೀಷ್ಟಫಲಪ್ರಧಾನಕಾರಣ್ಯೇ ನಮಃ. ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಮಂಗಳನೀರಸ್ಯತಿಥ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ ಜಯತೀತಿ ಜಯತಿ. ಆವಾಹಿತದೇವತಾಭ್ಯಂ ನಮಃ. ನೀರಾಜನಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ಜೈ ಇಂದಿರಾರಮಣ ಗೋವಿಂದ, ಆಪದ್ಬಾಂಧವ ಹರಿ ಗೋವಿಂದ, ಅನಾಥರಕ್ಷಕ ಗೋವಿಂದ. ಸದ್ಗುರು ಶ್ರೀ ಯೋಗನಾರಾಯಣ ಸ್ವಾಮಿ ಪಾದಾರಸಾಮೇತಗ್ರೇ ಭಾಗಂ ದೇವೇಭ್ಯ ವಿದಧಾತ್ಯಾಯಂದ್ರ ಚಂದ್ರಮಾಸ್ತಿರಿತಿ ದೀರ್ಘಮಾಯೋ ತಸ್ಮಾಯಾರಾಸ್ತನ್ ವಿಪರೇತನ ಭಗವತ್ಫಲಪ್ರಸಾದೇನ ಚಿಂತಿತ ಕಾರ್ಯ ನಿರ್ವಿಘ್ನ.
ಗೋವಿಂದ ಬಂದ ಕವ ಬಿಡಿಸೋ, ಬಾರಯ್ಯ ಗೋವಿಂದ ಬಂದ ಕವ ಬಿಡಿಸೋ. ದೇಹವೆಂಬವ ಬಂಡಿ ಎಳೆದು ಬಳಲಿದೆನೋ, ಬಾರಯ್ಯ ಗೋವಿಂದ ಬಂದ ಕವ ಬಿಡಿಸೋ. ದೇಹವೆಂಬುವ ಬಂಡಿ ಎಳೆದು ಬಳಲಿದೆನೋ, ಬಾರಯ್ಯ ಗೋವಿಂದ ಬಂದ ಕವ ಬಿಡಿಸೋ. ನಿಮ್ಮ ನಾಮವ.
Purvi Suitings and Shirtings, Padmavati building, Bengaluru circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ Linen Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. ಪೂರ್ವಿ shootings and shirtings, Padmavati building, Bengaluru circle, Chintamani. ವಿವರಗಳಿಗೆ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಮತ್ತೊಂದು ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರುಗೆ ಸಂಪರ್ಕಿಸಬಹುದು. ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ.
ನಿಮ್ಮ L E D L C D ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ L E D, L C D ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು.